ನಾಡು ಕಂಡಂಥ ಅತ್ಯಂತ ಹಿರಿಯ ಮುತ್ಸದ್ದಿ ನಾಯಕರು, ನೂರ ಮೂರು ವರ್ಷ ನೂರ ಮೂರು ವರ್ಷ ಪೂರ್ಣ ಮಾಡಿ ಇವತ್ತು ನಮ್ಮನ್ನು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಅವರು ಒಂದು ಹೋರಾಟದ ಜೀವನ, ಎಂದೂ ಅಧಿಕಾರದ ಹಿಂದೆ ಹೋದವರಲ್ಲ. ರಾಜ್ಯದ ಬಗ್ಗೆ, ತಮ್ಮೂರಿನ ಬಗ್ಗೆ, ರೈತರ ಬಗ್ಗೆ ಮತ್ತು ಸಮಾಜದ ಬಗ್ಗೆ ಭಾಳ ಪ್ರೀತಿಯಿಂದ ಹೋರಾಟದ ಮುಖಾಂತರನೇ ಸಾಧನೆಯನ್ನು ಮಾಡಿದವರು. ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರಾಗಿ ವೀರಶೈವ ಮಹಾಸಭಾದ ಘನತೆ ಗೌರವವನ್ನು ಹೆಚ್ಚಿಸಿದವರು, ಕಟ್ಟಿ ಬೆಳೆಸಿದವರು. ಅವರನ್ನು ಅಗಲಿದ್ರಿಂದ ಇವತ್ತು ಒಂದು ಕಡೆ ಶಾಮನೂರು ಶಿವಶಂಕರಪ್ಪರು, ಇನ್ನೊಂದು ಕಡೆ ಖಂಡ್ರೆ ಅವರು ಅಗಲದ್ರಿಂದ ಅಖಿಲ ಭಾರತ ವೀರಶೈವ ಮಹಾಸಭಾ ಭಾಳ ಬಡವಾಗಿದೆ, ನಾಡು ಬಡವಾಗಿದೆ. ನಮ್ಮ ತಂದೆಯವರ ಜೊತೆಗೆ ಭಾಳ ಅತ್ಯಂತ ಆತ್ಮೀಯವಾಗಿರುವಂಥ ಸ್ನೇಹಿತ. ನನಗೂ ಕೂಡ ವೈಯಕ್ತಿಕವಾಗಿ ನಷ್ಟ ಆಗಿದೆ. ಅವರು ಹಾಕಿಕೊಟ್ಟಿರುವಂಥ ಮಾರ್ಗದಲ್ಲಿ ಮುನ್ನಡೆಯೋದೇ ಅವ್ರಿಗೆ ನಿಜವಾದಂಥ ಶ್ರದ್ಧಾಂಜಲಿಯನ್ನು ಅರ್ಪಿಸ್ದಂಗೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಕುಟುಂಬಕ್ಕೆ ದುಃಖವನ್ನು ಭರಿಸುವಂಥ ಶಕ್ತಿ ಸಿಗಲಿ.
ಬಳ್ಳಾರಿ ದೇವಾಲಯಗಳ ಅಭಿವೃದ್ಧಿ ಆಗ್ತದೆ ರಾಮಲಿಂಗಾರೆಡ್ಡಿ.
ರಾಮಲಿಂಗಾರೆಡ್ಡಿ ಅವರು ಹೇಳ್ತಾರೆ.
ರಾಮಲಿಂಗ ರೆಡ್ಡಿ ಏನು ಬೇಕಾದ್ರೂ ಹೇಳ್ತಾರೆ, ಜನರಿಗೆ ಗೊತ್ತಿದೆ ಯಾವುದು ಮಸೀದಿ ಅಭಿವೃದ್ಧಿ ಆಗಿದೆಯೋ ದೇವಾಲಯ ಅಭಿವೃದ್ಧಿ ಆಗಿದೆ ಹೇಳ್ತಾರೆ.
Thank you sir.
ಸುಮಾರು ಐ ಆರು ಏಳು ಸಮಾವೇಶಗಳನ್ನು ಮಾಡ್ತಾ ಇದ್ದೇವೆ. ಈ ರಾಜ್ಯದಲ್ಲಿ ಕಳೆದ ಎರಡೂವರೆ ವರ್ಷದಿಂದ ಅರಾಜಕತೆ ಇದೆ, ಕಾನೂನು ಸುವ್ಯವಸ್ಥೆ ಸರಿ ಇಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ, ಭ್ರಷ್ಟಾಚಾರ ಇದೆ ಮತ್ತು ಹಲವಾರು ವರ್ಗಕ್ಕೆ, ದುಡಿಯೋ ವರ್ಗಕ್ಕೆ ಭಾಳಷ್ಟು ಕಷ್ಟದಲ್ಲಿದ್ದಾರೆ, ವಿಶೇಷವಾಗಿ ರೈತರು ಮತ್ತು ಎಸ್ ಸಿ ಎಸ್ ಟಿ ಜನಕ್ಕೂ ಕೂಡ ಭಾಳ ದೊಡ್ಡ ಅನ್ಯಾಯ ಈ ಸರ್ಕಾರದಿಂದ ಆಗಿದೆ. ಎಲ್ಲ ವಿಚಾರಗಳನ್ನು ಇಟ್ಕೊಂಡು ವಿವಿಧ ಕಡೆ ನಾವು ಮಾಡ್ತಾ ಇದ್ದೇವೆ. ಮೊದಲನೇದು ಬಳ್ಳಾರಿಯಲ್ಲಿ ಇವತ್ತು ನಾವು ಮಾಡ್ತಾ ಇದ್ದೇವೆ. ಕಾನೂನು ಸುವ್ಯವಸ್ಥೆ ಬಗ್ಗೆನೇ ಇದೊಂದು ದೊಡ್ಡ ಹೋರಾಟ ಬಳ್ಳಾರಿಯಿಂದನೇ ಪ್ರಾರಂಭ ಆಗುತ್ತೆ ಮತ್ತು ಇಡೀ ರಾಜ್ಯದಲ್ಲಿ ಜನಜಾಗೃತಿ ಮೂಡಿಸುವಂಥ ಕೆಲಸವನ್ನು ಬಿ ಜೆ ಪಿ ಮಾಡ್ತದೆ.
Sir, ರಾಜ್ಯದಲ್ಲಿ ಅಭಿವೃದ್ಧಿಗಿಂತ ಅಧಿಕಾರದ ಕುರ್ಚಿ ಕಿತ್ತಾಟ ಸುತ್ತುವರೆದಿದೆ ಸರ್.
ಇಷ್ಟೆಲ್ಲ ಆಗಿದ್ರು ಕಿತ್ತಾಟ ಜಾಸ್ತಿ ಆಗ್ತದೆ ಸರ್.
ಅದು ಇವತ್ತು ದಿನ ದಿನನಿತ್ಯ ನಾವು ನೋಡ್ತೇವೆ. ಒಬ್ಬರು ಕುರ್ಚಿ ಉಳಿಸ್ಕೊಳ್ಳಲು, ಇನ್ನೊಬ್ಬರು ಕುರ್ಚಿಯನ್ನು ಕಿತ್ಕೊಳ್ಳಲು ಪ್ರಯತ್ನ ಮಾಡ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಜನರು ಕೊಟ್ಟಿರುವಂಥ ಒಂದು ಮ್ಯಾಂಡೇಟು, ಅವರಿಗೆ ಮತದಾರ ಕೊಟ್ಟಿರುವಂಥ ಒಂದು ಅಧಿಕಾರವನ್ನು ಅತ್ಯಂತ ಸ್ವಾರ್ಥಕ್ಕಾಗಿ ಬಳಕೆ ಮಾಡ್ತಿರುವಂಥದ್ದು ನಿಜವಾಗಲೂ ಕೂಡ ಜನರಿಗೆ ಮಾಡುವಂಥ ಅಪಮಾನ. ಎಷ್ಟು ಬೇಗ ಈ ಸರ್ಕಾರ ಹೋಗುತ್ತೆ ಅಷ್ಟು ಕರ್ನಾಟಕಕ್ಕೆ ಒಳ್ಳೆಯದಾಗುತ್ತೆ.
ದೆಹಲಿಗೆ ನಾವು ಮುಂದೆ ಈಗ ಇವತ್ತು ಡಿ ಕೆ ಹೋದ್ರೆ ನಾಳೆ ಸಿದ್ದರಾಮಯ್ಯ, ಹಿಂಗೆ ಪ್ಲಾನ್ ನಡೀತಿದೆ ಸರ್. ಡಿ ಕೆ ಹೋದ್ರೆ.
ದಿಲ್ಲಿಯಲ್ಲಿ ಇವರು ಸರತಿಯಂತೆ ಓಡಾಡೋದು ನೋಡಿದ್ರೆ, ಆದರೆ ದಿಲ್ಲಿಯಲ್ಲಿ ಹೈಕಮಾಂಡೇ ಇಲ್ಲ. ಹೈಕಮಾಂಡ್ ಅಸ್ತಿತ್ವದಲ್ಲಿದೆಯಲ್ಲೋ ಗೊತ್ತಿಲ್ಲ. ಇದೊಂದು ಪ್ರಕರಣ ಆರು ತಿಂಗಳಿಂದ ನಡೀತಾ ಇದೆ, ಒಂದು ಮಾತನ್ನು ಹೇಳಾಕ್ತಾ ಇರಲಿಲ್ಲ. ಕರಿತೀವಿ ಮಾಡ್ತೀವಿ, ಕರಿತೀವಿ ಮಾಡ್ತೀವಿ, ಇದೇನು ಅವರ ಸ್ವಂತ ಆಸ್ತಿನ? ಕರ್ನಾಟಕ ಜನತೆ ಒಂದು ಸ್ಥಿರವಾದ ಸರ್ಕಾರ, ಒಂದು ಪ್ರಬಲವಾಗಿ ಅಭಿವೃದ್ಧಿಪರ ಸರ್ಕಾರ ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂದರೆ ಎಲ್ಲಿ ಹೋದ್ರೇನು, ಏನೂ ಪ್ರಯೋಜನ ಇಲ್ಲ. ಇಲ್ಲಿ ಕರ್ನಾಟಕದಲ್ಲಿ ಇಮಾನ್ ಟಾರ್ಮ್ಯಾಕಲ್ಲಿ ನಿಂತು ಮಾತಾಡಿ ಅವಮಾನ ಮಾಡೋ ಸಾಲದಂತೆ ಮತ್ತು ಇನ್ನು ದಿಲ್ಲಿಗೆ ಹೋಗಿ ಅವ್ರ ಮನೆ ಬಾಗಿಲ ಕಾಯುವಂಥ ಕೆಲಸ ಕಾಂಗ್ರೆಸ್ ನಾಯಕರು ಮಾಡ್ತಿರೋದು ನಮ್ಮ ಜನರು ಕೊಟ್ಟಿರುವಂಥ ಒಂದು ಅಧಿಕಾರಕ್ಕೆ ಅಪಮಾನ ಮಾಡ್ದಂಗೆ.
ಸರ್, ನಾವೇ ನಿಜವಾದ ಹಿಂದೂಗಳು, ಬಿಜೆಪಿ ಅವರಲ್ಲ.